ಹರಿ ಓಂ. Shree chakra spiritual science ಅಕಾಡೆಮಿಗೆ ಸ್ವಾಗತ. ಎಲ್ಲರಿಗೂ ಮುಂಜಾನೆಯ ಶುಭೋದಯ. ಇಂದಿನ ದಿನವನ್ನು ಯೋಗಾಸನದ ಮೂಲಕ ಪ್ರಾರಂಭಿಸೋಣ. Shree chakra spiritual science academy ಯೋಗ ತರಬೇತಿ ಕೇಂದ್ರದಲ್ಲಿ ಸೂರ್ಯ ನಮಸ್ಕಾರವನ್ನು, ಅಂದರೆ 12 ಆಸನಗಳನ್ನು ಮಾಡೋಣ. ನಮ್ಮ ದೇಹಕ್ಕೆ ಯೋಗಾಸನ ತುಂಬ ಅತ್ಯವಶ್ಯಕ. ಪ್ರತಿದಿನ ಯೋಗಾಸನ ಮಾಡುವುದರಿಂದ ನಮ್ಮಲ್ಲಿರುವ ಮಾನಸಿಕ ಒತ್ತಡ ದೂರವಾಗುತ್ತದೆ, ಏಕಾಗ್ರತೆ ಹೆಚ್ಚಾಗುತ್ತದೆ ಮತ್ತು ಆರೋಗ್ಯ ಪ್ರಾಪ್ತಿಯಾಗುತ್ತದೆ. ಪ್ರತಿಯೊಬ್ಬರೂ ಯೋಗಾಸನ ಮಾಡುವುದರಿಂದ ತಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳಬಹುದು. ಈ 12 ಆಸನಗಳನ್ನು ಮಾಡುವುದರಿಂದ ಸೂರ್ಯನಲ್ಲಿರುವ ತೇಜಸ್ಸು, ವರ್ಚಸ್ಸು ನಮಗೂ ಕೂಡ ಉಂಟಾಗುತ್ತದೆ. ದಿನಪೂರ್ತಿ ಆರೋಗ್ಯವಾಗಿ ಇರಬಹುದು. ಇಲ್ಲಿಗೆ ಸೂರ್ಯ ನಮಸ್ಕಾರ ಮುಗಿಸೋಣ.